ಪ್ರಸನ್ನ ಶ್ರೀ ಚಂದ್ರಮೌಳೇಶ್ವರ ಅಂತಂದ್ರೆ ಇದು ಚೋಳರ ಕಾಲದ ಪ್ರತಿಷ್ಠೆ. ಎಲ್ಲಾ ಕಡೆ ಪೂರ್ವಾಮುಖವಾಗಿರ್ತದೆ. ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಕುಲದೇವಿಯಲ್ಲಿ ಪಶ್ಚಿಮಾಮುಖವಾಗಿರೋದು. ಹೆಚ್ಚಾಗಿ ಏನಪ್ಪಾ ಅಂದ್ರೆ ಈ ಮಕ್ಕಳು ಮರಿ ಆಗಿರುವಂತವ್ರಿಗೆ, ಮದುವೆ ಆಗಿರೋಂತವ್ರಿಗೆ, ಈ ಹೆಣ್ಣು ಮಕ್ಳಿಗೆ ಏನೇ ದೋಷ ಇದ್ರೂನು, ಗಂಡು ಮಕ್ಳಿಗೆ ಏನೇ ದೋಷ ಇದ್ರೂನು ಪ್ರತಿ ಸೋಮವಾರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ನಾಲ್ಕು ವಾರಕ್ಕೆ ಐದನೇ ವಾರಕ್ಕೆ ಅವ್ರಿಗೆ ಮದುವೆ ಸೆಟ್ ಆಗ್ತದೆ. ಕೆಲವ್ರಿಗೆ ಮಕ್ಳಾಗ್ದಿರೋ ಇದ್ದು ಎಷ್ಟೋ ಜನ ಪಾಪ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋದ್ರು, ಆವಾಗೂನು ಅವ್ರಿಗೆ ಮಕ್ಳಾಗಿದ್ದಾವೆ. ಇದು ಏನಪ್ಪಾ ಅಂದ್ರೆ ಒಂದು ಗುಟ್ಟದ ಮೇಲೆ ಇರೋದು. ಎಲ್ಲಾ ಕಡೆನೂ ಚಂದ್ರಮೌಳೇಶ್ವರನ್ ಏನಪ್ಪಾ ಅಂತಂದ್ರೆ ಪೂರ್ವಾಭಿಮುಖವಾಗೇ ಇರ್ತಾನೆ. ಇದು ಪಶ್ಚಿಮಾಮುಖ. ಇದೇನಪ್ಪಾ ಅಂದ್ರೆ ಪರಶುರಾಮನ ಕಾಲದಲ್ಲಿ ಇದು ರೇಣುಕಾದೇವಿ ಅಂತ ಇಲ್ಲಿ ಶಕ್ತಿ ದೇವತೆ ಇದ್ದಾಳೆ, ಚೌಡೇಶ್ವರಮ್ಮನು ವನದೇವತೆ. ಆ ಯಮ್ಮನ್ ಏನಪ್ಪಾ ಅಂತಂದ್ರೆ ಈ ದಂಡುರಾಯರ ಗೋತ್ರದವ್ರಿಗೆಲ್ಲ ಮೈನ್ ಹೆಣ್ಣು ಮಗಳು. ದಂಡು ಕೊಡಿ ಅಂತಂದ್ರೆ ಇವ್ರ ಹೆಸರು ಹೇಳೋಷ್ಟೊತ್ತಿಗೆ ಬೇರೆ ರಾಜ್ಯದಲ್ಲಿ ಕೂಡ ಇವ್ರು ನೋಡೋಷ್ಟೊತ್ತಿಗೆ ಜಾಗ ಬಿಟ್ಬಿಟ್ಟು ಹೊರ್ಟೋಗ್ತಾ ಇದ್ರು. ಅಷ್ಟು ಪವರ್ಫುಲ್ ಆದಂತ ಗೋತ್ರ ದಂಡುವರಿಯರ್ ಗೋತ್ರ. ಆ ಹೆಣ್ಣು ಮಗಳು ಬರ್ತಾ ಇದ್ದಾಗ ಈ ಹೆಣ್ಣು ಮಗಳಿಂದಾನೇ ಇವ್ರು ಇಷ್ಟು ಪ್ರಾಧಾನ್ಯ ಮಾಡ್ಕೊಂಡಿದ್ರು. ಆದ್ರಿಂದ ಈ ಹೆಣ್ಣು ಮಗಳನ್ನ ನಾವು ಮದುವೆ ಮಾಡ್ಕೊಂಡ್ರೆ ಇವ್ರು ನಮ್ಮ ಅಡಿ ಆಗೋಗ್ತಾರೆ ಅನ್ಬಿಟ್ಟು ಆಗ ಪಾಳ್ಯಗಾರರು ಬಂದು ನೋಡಿದ್ರು, ಓ ಇದು ಸರಿಯಲ್ಲ, ಯಮನ್ ಮದುವೆ ಆದ್ರೆ ನಮಗೆ ಇವರೆಲ್ಲ ನಮ್ಮ ಅಡಿಗ್ ಬರ್ತಾರೆ ಅಂತ. ಆಗ ಅಂತಂದ್ರು ಆ ಯಮನ್ ಗೊತ್ತಾಗೋಯ್ತು ಆ ಹೆಣ್ಣು ಮಗಳಿಗೆ. ಆಗ ದಂಡಿಂದ ಎದ್ದು ಬಂದ್ಲು ಈಚೆಗೆ, ಓ ಇನ್ನು ನಾನು ಇಲ್ಲಿರ್ಬಾರ್ದು, ನನಗ್ ಬರ್ತಾ ಇದ್ದಾಗ ಆ ಬರ್ತಾ ಇದ್ದಾಗ ಬೆಳ್ಳೂರ್ ಹತ್ರ ಈ ಚೌಡೇಶ್ವರ ವಿಗ್ರಹಗಳೆಲ್ಲ ಇದ್ವು. ಆಗ ಆ ಶಕ್ತಿ ಪೀಠೆಯಲ್ಲಿ ಆಯಮ್ಮನ್ ಕೇಳ್ತಾಳೆ, ಅಮ್ಮ ನನ್ನ ಒರಿಯಕ್ ಶಕ್ತಿ ಕೊಡ್ತೀನಿ, ನೀನ್ ಒರಿತೀಯ ಅಂತ. ಆಗ ಆಯಮ್ಮನ್ ಅಂತಾಳೆ, ಅಮ್ಮ ನೀನ್ ಶಕ್ತಿ ದೇವತೆ ಕೊಟ್ರೆ ನಾನು ಒರಿಯೋದಕ್ಕೆ ಶಕ್ತಿ. ಆದ್ರಿಂದ ಆಯಮ್ಮನು ಬರ್ತಾ ಇದ್ದಾಗ ಒಂದು ಬಂಡಿಯಲ್ಲಿ ಎತ್ಕೊಂಡ್ ಬರ್ತಾಳೆ ಆಯಮ್ಮನು ಚೌಡೇಶ್ವರನ ವಿಗ್ರಹಗಳನ್ನೆಲ್ಲ ಸಪ್ತಮಾತೆಗಳನ್ನ. ಆ ಎತ್ಕೊಂಡ್ ಬರ್ತಾ ಇದ್ದಾಗ ಇಲ್ಲಿ ಬರೋಷ್ಟೊತ್ತಿಗೆ ತಂಬಳ್ಳಿ ಹತ್ರ ಬರೋಷ್ಟೊತ್ತಿಗೆ ಏಟಿ ಇದು. ಇದು ತಂಬಳ್ಳಿ ಅಂತಪ್ಪ ಏನಪ್ಪ Mulbagal ಅಂತಂದ್ರೆ ಮುಳುಬಾಗ್ಲಲ್ಲಿ ಎಲ್ಲ ನೀರು, ಅದಕ್ಕೆ Mulbagal ಹೆಬ್ಬಾಗ್ಲು ನಮಗೆ. ಈ ನದಿ ಇದ್ದಾಗ ನೀರ್ ಹರಿತಾ ಇತ್ತು. ಆಗ ಅಮ್ಮನ್ ಕೇಳ್ಕೊಂತಾರೆ, ಅಮ್ಮ ನನಗ್ ಜಾಗ ಕೊಡು ಅಂತ. ಆ ಜಾಗ ಕೊಡು ಅಂತ ಆದಾಗ ಆ ತಂಬಳ್ಳಿ ಏಟಿ ಅಂದ್ರೆ ಜಾಗ ಕೊಡ್ತಾಳೆ ಅಮ್ಮನು. ಆ ಕೊಟ್ಟಾಗ ಏನಪ್ಪಾ ಅಂತಂದ್ರೆ ಆ ಅಮ್ಮನ್ ಎತ್ಕೊಂಡ್ ಬರ್ತಾಳೆ ದೇವ್ರನ್ನ. ಎತ್ಕೊಂಡ್ ಬರೋಷ್ಟೊತ್ತಿಗೆ ನಮ್ಮ ಕುಲದೇವಿ ಹತ್ರಕ್ಕೆ ಬರೋಷ್ಟೊತ್ತಿಗೆ ದಂಡು ಬಾಟು ಅಂತಿದೆ ಇವಾಗೂನು. ಆ ದಂಡು ಬಾಟ್ ಹತ್ರ ಬಂದು ಅಚ್ಚಿ ಮುರಿದು ಹೋಗ್ತದೆ. ಆ ಅಚ್ಚಿ ಮುರಿದೋದಾಗ ಅಮ್ಮ ನನಗೆ ಅಚ್ಚಿ ಮುರಿದೋಗಿದೆ, ನಾನು ಇನ್ ಎಲ್ಲಿ ಹೋರಿಲಿ ಅಂತ. ಆಗ ಬಂದಾಗ ಅದಕ್ಕೆ ಆಯಮ್ಮನು ತಣ್ಣೀರಮ್ಮ ಮಳಗಳಮ್ಮ ಅಂತ ಮಳಗಳಮ್ಮನ ಕೆರೆಯಲ್ಲೇ ಆಯಮ್ಮನು ಸ್ಥಾಪನೆ ಮಾಡಿದ್ಲು. ಏನು ದಂಡುಗೋತ್ರ ಹೆಣ್ಣು ಮಗಳು. ಅದಕ್ಕೆ ಹೆಚ್ಚಾಗಿ ಅಲ್ಲಿ ಬುಧವಾರದತ್ತು ಹೆಚ್ಚಾಗಿ ಪೂಜೆ ಆಗ್ತದೆ. ಮರಿ ಪೂಜೆ ಗುರ್ತಾದ್ರೂ ಅಲ್ಲಿ ಮರಿ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಚಂದ್ರಮೌಳೇಶ್ವರನ್ ಏನಪ್ಪಾ ಅಂದ್ರೆ ನಮ್ಮ ಕುಲದೇವಿಯಲ್ಲಿ ಗರುಡ ದೇವಸ್ಥಾನ ಹೆಂಗೋ ಚಂದ್ರಮೌಳೇಶ್ವರನು ಹಂಗೆ ಎಲ್ಲಾ ಕಡೆ ಪೂರ್ವಾಮುಖವಾಗಿರೋದು, ಇಲ್ಲಿ ಪಶ್ಚಿಮಾಮುಖವಾಗಿರೋದು. ಈ ಅಪರೂಪಕ್ಕೆ ಏನಪ್ಪಾ ಅಂತಂದ್ರೆ ನಾವ್ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೀವೋ ಚಂದ್ರಮೌಳೇಶ್ವರನ್ ಸ್ವಾಮೀಜಿ ಆರಾಧನೆ ಮಾಡ್ಬೇಕಾದ್ರೂ ಚಂದ್ರಮೌಳೇಶ್ವರನ ಹೆಸರು ಹೇಳ್ಕೊಂಡ್ರೆ ಆರಾಧನೆ ಮಾಡ್ಬೇಕು. ಆ ಆರಾಧನೆ ಏನಪ್ಪಾ ಅಂತಂದ್ರೆ ಮಂಡಲ ಅಂದ್ರೆ ಎಷ್ಟೋ ಒಂದು ಮಂಡಲ ಆದ್ರೆ ಎಷ್ಟೋ ಕೋಟಿ ಮಂಡಲಗಳಾಗ್ತದೆ. ಆ ಮಂಡಲಕ್ಕೆ ಇವತ್ತು ನಾವ್ ಎಷ್ಟು ಪೂಜೆ ಮಾಡಿದ್ದೀವೋ ಇಲ್ಲಿ ಬಂದು ಅಷ್ಟು ದೇವಸ್ಥಾನಗಳಿಗೆ ಹೋದಂಗೆ ನಾವು ಇವತ್ತು ಕಾಶಿಗೆ ಹೋಗಿರ್ಬೋದು, ಕನ್ಯಾಕುಮಾರಿಗೆ, ಎಲ್ಲಿಂದ ಎಷ್ಟು ದೇವಸ್ಥಾನ ಇದೆಯೋ ಅಷ್ಟು ದೇವಸ್ಥಾನನು ನಾವು ಹೋದಂಗೆ. ಅದಕ್ಕೆ ಚಂದ್ರಮೌಳೇಶ್ವರನ್ ಅಂದ್ರೆ ಅಷ್ಟು ಪ್ರತಿಷ್ಠೆ. ಇಲ್ಲಿ ಏನೇ ಅನ್ಕೊಂಡ್ರು ನೆರವೇರ್ತದೆ. ಮಕ್ಕಳಾಗ್ಲಿ, ಇದಾಗ್ಲಿ, ಮದುವೆ ಆಗ್ಲಿ, ಎಷ್ಟೋ ಜನಕ್ಕೆ ಮಕ್ಕಳಾಗಿದ್ದಾವೆ, ಎಷ್ಟೋ ಜನಕ್ಕೆ ಮದುವೆಗಳಾಗಿದ್ದಾವೆ. ವಾರಕ್ಕೊಂದಿನ ಸೋಮವಾರ ಇಲ್ಲಿ ವಿಶೇಷವಾಗಿ ಪೂಜೆ ಇರ್ತದೆ. ಸೋಮವಾರದತ್ತು ಮಹಾಭಿಷೇಕ ಇರ್ತದೆ. ಬಂದವ್ರು ಎಲ್ಲಾರು ಇಲ್ಲಿ ಹರಕೆ ಹೊತ್ಕೊಂಡು ಪುಣ್ಯಾತ್ಮರು ಅವರು ಸೇವೆ ಏನಿದೆಯೋ ಅವರು ನೆರವೇರಿಸ್ತಾರೆ. ಆಯಮನ್ ನಮ್ಮ ಗ್ರಾಮಸ್ಥರಾದಂತ ಜಾನಪ್ಪನವರಿದ್ದಾರೆ, ಶಂಕರಪ್ಪನವರಿದ್ದಾರೆ, ತಮ್ಮಣ್ಣವರಿದ್ದಾರೆ. ಅವ್ರಿಗೊಂದು ಮಾತು ವಿಷಯ ತಿಳಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸುಮಾರು ಸಾವಿರ ವರ್ಷ ಆಗಿದೆ. ಹಾ, ಸಾವಿರ ವರ್ಷ ಆಗಿದೆ.
ಹ್ಮ್ ಆಗಿದೆ ಸರ್. ನಮ್ದು ಇದು ಕೊಲದೇವಿ, ಇದೇ ಗ್ರಾಮ. ಇಲ್ಲಿ ಸುಮಾರು ಒಂದು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಚಂದ್ರಮೌಳೇಶ್ವರದು ಜಾಸ್ತಿ ಇದೆ. ಒಂದು ಐದಾರು ವರ್ಷದಿಂದ ವಿಪರೀತ ಜಾಸ್ತಿ ಇದಾಗಿದೆ. ಆ ಚೆನ್ನಾಗಿ ನಡೀತದೆ. ವರ್ಷ ವರ್ಷನೂ ಇದಾಗ್ತದೆ. ಆ ಶಿವರಾತ್ರಿ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಭಜನೆ ಎಲ್ಲ ಮಾಡ್ತಾರೆ. ನೈಟ್ ಶಿವರ ಜಾಗರಣ ಮಾಡ್ತೀವಿ, ಎಲ್ಲಾ ವ್ಯವಸ್ಥೆನೂ ಮಾಡ್ತೀವಿ. ಚೆನ್ನಾಗಿ ನಡೀತಾ ಇದೆ. ಸೋಮವಾರ ಸೋಮವಾರ ಪ್ರತಿ ಸೋಮವಾರನು ಇಲ್ಲಿ ಅಭಿಷೇಕ, ಪೂಜೆ ಎಲ್ಲ ಇರ್ತದೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಚಂದ್ರಮೌಳೇಶ್ವರ ದೇವಸ್ಥಾನ ಅಂದ್ರೆ ಇಲ್ಲಿ ನಮ್ಗೆ ಒಳ್ಳೆ ಇದು ಚೆನ್ನಾಗಿ ನಡೀತಾ ಇದೆ ಸರ್.
ಎಷ್ಟು ಎಷ್ಟು ಗ್ರಾಮಗಳಿಗೆ ಇದೆ?
ಸುಮಾರು ಇಲ್ಲಿ ಒಂದು ಹದಿನೈದು ಗ್ರಾಮಗಳಿಗೆ ಸೇರ್ತದೆ ಸರ್. ಒಂದು ಹದಿನೈದು ಗ್ರಾಮ ಸುಟ್ಟು ಈ ದೇವಸ್ಥಾನಕ್ಕೆ ಒಂದು ಹದಿನೈದು ಗ್ರಾಮವರೆಗೂ ಇದೆ. ಚೆನ್ನಾಗಿ ನಡೀತಾ ಇದೆ.
ನಿಮ್ಮ ಏರಿಯಾದಲ್ಲಿ ಗರುಡ ದೇವರು
ಹ್ಮ್ ಹ್ಮ್ ಇದ್ದಾರೆ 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 ಚೌಡೇಶ್ವರಿ ಇದ್ದಾರೆ ಇಲ್ಲಿ, ಅಲ್ಲಿ ಚೌಡೇಶ್ವರನು ಇದ್ದಾರೆ, ಇಲ್ಲಿ ಚಂದ್ರಮೌಳೇಶ್ವರ ಚಂದ್ರಮೌಳೇಶ್ವರ.
ಮಣಿಕಲ್
ಇಲ್ಲಿ ಕೊಲದೇವಿಯಲ್ಲಿ ಗರುಡ ದೇವಸ್ಥಾನ ಎಷ್ಟು ಇಲ್ಲಿ ಇಂಪ್ರೂವ್ ಆಗಿದೆಯೋ ಇಲ್ಲಿ ಚಂದ್ರಮೌಳೇಶ್ವರ ಕೂಡ ಅಷ್ಟೇ ಪ್ರಸಿದ್ಧವಾಗಿದ್ದಾರೆ. ಇಲ್ಲಿ ಇಲ್ಲಿ ಏನೇ ಹರಕೆ ಹೊತ್ಕೊಂಡ್ರು ಇಲ್ಲಿ ನೆರವೇರ್ತಾ ಇದೆ. ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಏನೇ ಅವರು ಏನ್ ಹರಕೆ ಹೊತ್ಕೊಂಡ್ರೆ ಅದು ಇಲ್ಲಿ ನೆರವೇರ್ತದೆ. ಪ್ರತಿ ಸೋಮವಾರ ಇಲ್ಲಿ ಅಭಿಷೇಕ ಇರ್ತದೆ ಮತ್ತು ಆ ಆ ಇಲ್ಲೇ ನಡೀತಿದೆ.
ಬೇಕಾ ಬೇಕಾದಷ್ಟು ಮದುವೆಗಳು ನಡೆದಿದೆ.
ಇಲ್ಲೇ ಇಲ್ಲೇ ಬಂದು ಮದುವೆ ಮಾಡ್ಕೊಂಡು ಇಲ್ಲಿಂದಾನೇ ಹೋಗ್ತಾ ಇದ್ದಾರೆ ಪ್ರತಿಯೊಬ್ಬರು. ಮತ್ತೆ ಶಿವರಾತ್ರಿಯಲ್ಲಿ ಇಲ್ಲಿ ಶಿವಕೋಟಿ ಇರ್ತದೆ. ಇವಾಗ ಲಕ್ಷ ದೀಪೋತ್ಸವ ಊರಲ್ಲಿ ಇರ್ತದೆ, ಕೊಲದೇವಿಯಲ್ಲಿ ಇರ್ತದೆ ಇಲ್ಲಿ.
ಚೇತನ ಮುನ್ಸಾಮಿ ಮಗ ಅವರು ದಿನ ಸೋಮವಾರ ಪ್ರತಿ ಸೋಮವಾರ ಬರ್ತಾ ಇದ್ರು. ಅವ್ರಿಗೇನಪ್ಪಾ ಅಂತಂದ್ರೆ ಏನೋ ಒಂದು ಮನೆ ಒಂದು ಕಟ್ಕೋಬೇಕು, ಒಂದು ಕೆಲಸ ಸಿಗ್ಬೇಕು, ನನ್ನ ಮಗನಿಗೆ ಒಂದು ಕೆಲಸ ಒಂದು ಉದ್ಯೋಗ ಬೇಕು ಅಂತ ಸೋಮವಾರ ಪ್ರತಿ ಸೋಮವಾರ ಬಂದು ಹರಕೆ ಹೊತ್ಕೊಂತ ಇದ್ರು. ಅದೇ ತರ ಅವ್ನ್ ಸೋಮವಾರ ಸೋಮವಾರ ಬರ್ತಾ ಇದ್ದ. ಆ ಬಂದಾಗ ಏನಪ್ಪಾ ಅಂದ್ರೆ, ಸ್ವಾಮಿ ನಾನು ಈ ತರ ನಾಗಾಭರಣನು ಒಂದು ಕಿರೀಟ ಮಾಡಿಸ್ಬೇಕು, ಇದೇನಪ್ಪಾ ಅಂತಂದ್ರೆ ನಮ್ಮ ಅರುಣಾಚಲೇಶ್ವರನು ಹೆಂಗಿದ್ಯೋ ಅದೇ ತರ ನಾನು ನಮ್ಮ ಚಂದ್ರಮೌಳೇಶ್ವರನು ಕಾಣಿಸ್ಬೇಕು, ನನಗೊಂದು ಇದೆ ಆಸೆ ಇದೆ ಸ್ವಾಮಿಯಿಂದ. ಸರೇನಪ್ಪ, ನಿನ್ನ ಆಸೆಗೆ ಆ ಯಪ್ಪನು ಅನುಗ್ರಹ ಕೊಟ್ರೆ ಅದು ಮಾಡ್ಸೋಣಪ್ಪ ಅಂತಂದ್ರೆ. ಅದಕ್ಕೆ ಕೊನೆ ಸೋಮವಾರ ಆ ಆಭರಣ ನಮ್ಮ ಮಂಜುನಾಥ್ ಅಂತ ಆಚಾರ್ಯರು, ಉಪ್ಪುಂಟೆ ಆಚಾರ್ಯರು ಅವರು ಇದ್ರ ಬಗ್ಗೆ ಪಾಪ ಅದಕ್ಕಾಗಿ ಆ ಮಾಡಿ ಇದೇ ತರ ಮಾಡಪ್ಪ ಅಂತಾಗ ಅದೇ ತರ ಮಾಡ್ಕೊಟ್ರು ನಮ್ಗೆ ಮಂಜುನಾಥ ಆಚಾರ್ಯರು. ಆ ಅದೇ ತರ ಮಾಡಿದ್ದಕ್ಕೆ ಇವತ್ತು ಭಕ್ತಾದಿರಿಗೆ ಅದನ್ನ ಸರ್ಪಣೆ ಎಲ್ಲಾರ್ಗು ಅರ್ಪಿಸಿ ಆ ಇದು ವಿಜಯಶ್ರೀಯನ್ನ ನೋಡ್ಲಿ ಅಂತ ಆ ಅಪ್ಪನಿಗೆ ಇವತ್ತು ಚಂದ್ರಮೌಳೇಶ್ವರನಿಗೆ ಅಲಂಕಾರ ಮಾಡಿದ್ವಿ.
ಹೆಂಗಿದೆ ಕಿರೀಟ ಇದು?
ನಾಗಾಭರಣ ಇದು ಸೇಮ್ ಅರುಣಾಚಲೇಶ್ವರಂದೆ.
ಹೆಂಗಿದೆ ಕವಚ?
ಕವಚ ಚೆನ್ನಾಗಿದೆ, ಚೆನ್ನಾಗ್ ಮಾಡಿದ್ದಾರೆ. ಇದೇನಪ್ಪಾ ಅಂತಂದ್ರೆ ಎಲ್ಲೋದು ಅರುಣಾಚಲೇಶ್ವರನದು ಸ ಅಪರೂಪ. ಅದರಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ಚಂದ್ರಮೌಳೇಶ್ವರನ್ ಅಂತಂದ್ರೆ ಚಂದ್ರನ ಕೂಡ ಇಟ್ಟಿದ್ದಾನೆ ಆ ಇದ್ರಲ್ಲೇ, ಅದು ಮೈನ್.
ವರ್ಷದಲ್ಲಿ ಅದೇ ಬ- ಅದು ಬಂದಿದೆ.
ಹಾ, ಅದೇ ಬಂದಿದೆ. ಹೆಚ್ಚಾಗಿ ಚೆನ್ನಾಗಿ ಮಾಡ್ತಾರೆ. ಅದು ಇನ್ನೊಂದ್ ಏನಪ್ಪಾ ಅಂತಂದ್ರೆ ಅವನು ಅವನ ಆಸೆಗೆ ಏನಪ್ಪಾ ಅಂದ್ರೆ ಅದೇ ತರ ಅವ್ರು ಮಾಡ್ಕೊಟ್ಟಿದ್ದಾರೆ.
ನನ್ನ ಹೆಸರು ಚೇತನ್ ಅಂತ. ಆ, ಈ ತರ ಡೈಲಿ ದೇವಸ್ಥಾನಕ್ಕೆ ಬರ್ತಿದ್ದೆ. ಆ, ಸ್ವಾಮಿಗೇನೋ ಇಲ್ಲ, ಇನ್ನೂ ಆಭರಣಗಳಿರ್ಲಿಲ್ಲ ಅಷ್ಟೊಂದು, ಬರೀ ವಿಗ್ರಹ ಇತ್ತು. ನನಗೇನೋ ಮಾಡಿಸ್ಬೇಕು ಅನ್ನೋ ಆಸೆ, ಬೇರೆ ಲಿಂಗ ನೋಡುವಾಗೆಲ್ಲ ಏನು ಮಾಡಿಸ್ಬೇಕನ್ನೋ ಆಸೆ ಇತ್ತು. ಅದಕ್ಕೆ ಸ್ವಾಮಿನ ಕೇಳ್ದೆ ಈ ತರ ಮಾಡಿಸ್ಬೇಕು ಅಂತ. ಅದಕ್ಕೆ ಉಪ್ಪುಗುಂಟೆ ಕರ್ಕೊಂಡು ಹೋದ್ರು. ನಾನು ಹೆಂಗೆ ಫೋಟೋ ಕೊಟ್ಟಿದ್ನೋ ಅದೇ ತರ ಮಾಡ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು, ಆ, ತುಂಬಾ ಸಂತೋಷ ಆಯ್ತು. ಇವತ್ತು ಪೂಜೆ ಇಟ್ಕೊಂಡಿದ್ವಿ, ನಿನ್ನೆ ತಗೊಬಂದು ಇವತ್ತು ದೇವರಿಗೆ ಅಲಂಕಾರ ಮಾಡ್ತಿದೀವಿ. ಆ, ಎಲ್ಲ ಭಕ್ತಾದಿಗಳು ಪ್ರತಿ ಸೋಮವಾರ ಬರ್ಬೇಕು ದೇವಿ ದೇವಸ್ಥಾನಕ್ಕೆ, ಆ ಬರ್ಬೇಕು ಅಂತ ಕೃಪಾ ಪ್ರಾರ್ಥನೆಯಾಗಿ ಕೇಳ್ಕೊಂಡೆ.
ಈಗ ನೀವು ಅದು ಕವಚ ಮಾಡ್ತಾ ಏನು ಉದ್ದೇಶ ಏ- ಏನಿದೆ?
ದೇವ್ರು ಚೆನ್ನಾಗಿರ್ಬೇಕು ಅಂತ. ದೇವ್ರೇನೋ ನಮ್ ನಾವ್ ಚೆನ್ನಾಗಿರ್ಲಿ ಅಂತ ಕೊಡ್ತಾನೆ, ನಾವು ಅದ್ರಿಗೆ ದೇವ್ರಿಗೆ ಸ್ವಲ್ಪ ಆದ್ರೂ ವಾಪಸ್ ಕೊಡ್ಬೇಕು.
ಉದ್ಯೋಗ
ಅದು ನನ್ನ ಉದ್ದೇಶ ಅಷ್ಟೇ.
ಯಾಕಂದ್ರೆ ಏನೋ ಒಂದು ಹೊರಗೆ.
ನನಗೇನು ಆಸೆ ಇಲ್ಲ, ದೇವರು ಕೊಟ್ಟಿದ್ದಾರೆ, ನಾನು ವಾಪಸ್ ಕೊಡ್ತಾ ಇದೀನಿ ಅಷ್ಟೇ.